Hello viewers, ನಮಸ್ಕಾರ. ನಾನು ನಿಮ್ ಸೂರಜ್. ನೀವು ನೋಡ್ಲಕತ್ತೀರಿ Surat Kannada Wholesale Shop, the one and one destination. Textile related ಎಂಥದ್ದು ಇನ್ಫಾರ್ಮೇಶನ್ಸ್ ಬೇಕು, ಇಲ್ಲೊಂದು ಲೇಟೆಸ್ಟ್ ಇನ್ನ ಟ್ರೆಂಡಿಂಗ್ ಆರ್ಟಿಕಲ್ಸ್ ಅಪ್ಡೇಟ್ಸ್ ಬೇಕಂದ್ರು ಇವತ್ತೇ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇನ್ನ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. ಸೊ ಇವತ್ತು ಈ ವಿಡಿಯೋದಾಗ ಬರೀ ನಾನು ನಿಮ್ಗೆ ಕಂಪ್ಲೀಟ್ ಮಕ್ಕಳ ಬಟ್ಟೆ ಕಲೆಕ್ಷನ್ಸ್ಗಳು ತೋರಿಸ್ತೀನಿ. ಆಮೇಲೆ ಇದ್ರಾಗ ಪ್ರೈಸ್ ರೇಂಜ್ ಮಾತಾಡಿದ್ರು ನಾ ಬರೀ ಟ್ವೆಂಟಿ ತ್ರೀ ಸ್ಟಾರ್ಟಿಂಗ್ ಪ್ರೈಸ್ ಬಲ್ಲಿಂದು up to two fifty rupees ಬಲ್ಲಿಂದ ನಾ ಕಲೆಕ್ಷನ್ಸ್ಗಳು ತೋರಿಸ್ತೀನಿ. ಈ ರೀತಿ ನಿಮ್ ನಿಮ್ ವ್ಯಾಪಾರದಾಗ ಬಿಸ್ನೆಸ್ದಾಗ ಆಡ್ ಮಾಡ್ಕೊಂಡು ಆರಾಮ್ ಸಂಗಟಿ ಆಫರ್ ಪ್ರೈಸ್ ಆಡ್ ಮಾಡ್ಕೊಂಡು ಸೇಲ್ ಮಾಡ್ಸಕ್ತೀವಿ. ಸೊ ವಿಡಿಯೋ ಸ್ಕಿಪ್ ಮಾಡ್ಕೋಬಾರ್ರಿ, ಯಾಕಂದ್ರೆ ನಿಮ್ಗೆ ತುಂಬಾ ಬೆನಿಫಿಟ್ ಸಿಗುತ್ತೆ ಈ ವಿಡಿಯೋದಾಗ. ಸೊ ವಿಡಿಯೋ ನಾವಿಲ್ಲಿ ಸ್ವಲ್ಪ ಮುಂದೆ ಹೋಗ್ದ್ರೆ ಇಲ್ಲಿ ನಮ್ ಕೌಂಟರ್ ಐತೆ, ನೀವು ನೋಡ್ಕೊಂಡ್ರು ಇದು ಕಂಪ್ಲೀಟ್ ನಮ್ದು kids wear ಕೌಂಟರ್ ಆಯ್ತು. ಸೊ ಬರೀ ಇಲ್ಲಿ ನಿಮ್ಗೆ ಪ್ರೈಸಸ್ಗಳನ್ನ ಮಾತಾಡಿದ್ರು ಬರೀ twenty three rupees starting price ಬಲ್ಲಿಂದ ಆರ್ಟಿಕಲ್ಸ್ಗಳು ಸ್ಟಾರ್ಟ್ ಆಯ್ತು. ಸೊ ಈ ಕೌಂಟರ್ ಮ್ಯಾಗ ನೀವು ಇಲ್ಲಿ ನೋಡ್ಕೊಂಡ್ರು ಕಲೆಕ್ಷನ್ಸ್ ಈ ತರ ಯಾರೈತೋ ಸ್ಮಾಲ್ ಬಿಸ್ನೆಸ್ ಮಾಡ್ಲಕತ್ತಾರೋ ಸೊ ಅವ್ರಿಗೂ ಆಫರ್ ಪ್ರೈಸ್ ದಾಗ ತುಂಬಾ ಕಲೆಕ್ಷನ್ಸ್ಗಳು ಬೇಕಂದ್ರು ಸೊ ಈ ತರ ಕಲೆಕ್ಷನ್ಸ್ಗಳು ಎಲ್ಲೋ ನಿಮ್ಗೆ ಬರೀ ಕಡಿಮೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಸ್ ದಾಗ ಆರ್ಟಿಕಲ್ಸ್ಗಳು ಅವೈಲೇಬಲ್ ಆಯ್ತು ನಮ್ ಕೇಸರ ಟೆಕ್ಸ್ಟೈಲ್ ಕಂಪನಿದಾಗ. ಸೊ ಈ ತರ ಬ್ಯೂಟಿಫುಲ್ ಕಾನ್ಸೆಪ್ಟ್ಗಳು ಪರ್ಚೇಸ್ ಮಾಡ್ಕೋಬೇಕಂದ್ರು ಸ್ಕ್ರೀನ್ ಮ್ಯಾಗ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರಲ್ಲಿ ನಮ್ಮ ಆನ್ಲೈನ್ ಟೀಮ್ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಅಲ್ಲಿ ಪ್ರೊವೈಡ್ ಮಾಡ್ತಾರ. ಮನಿ ಕುಂತೆ ಕ್ಯಾಶ್ ಆನ್ ಡೆಲಿವರೀಸ್ ದಾಗ ಆರ್ಡರ್ಸ್ಗಳು ನೀವು ಪ್ಲೇಸ್ ಮಾಡ್ಕೋಸಾಕ್ತಿವಿ. ಸೊ ಇಲ್ಲಿ ನೀವು ಫಸ್ಟ್ ಇಲ್ಲಿ ನೀವು ನೋಡ್ಕೊಂಡ್ರು ಸೊ ಕಲೆಕ್ಷನ್ಸ್ಗಳು ಇವೈತೆ ಇಲ್ಲ. ಸೊ ಇದು complete twenty three rupees article ಆಯ್ತು. ಸೊ ಈ ತರ ಬ್ಯೂಟಿಫುಲ್ ಆರ್ಟಿಕಲ್ಸ್ ಟ್ವೆಂಟಿ ತ್ರೀ ರುಪೀಸ್ದಾಗ. ಸೊ ಯಾಕೆ ಇಷ್ಟು ಕಡಿಮೆ ಪ್ರೈಸ್ ದಾಗ ನಾವು ನಿಮ್ಗೆ ಪ್ರೊವೈಡ್ ಮಾಡ್ಲಕತ್ತಿ ಅಂದ್ರು ಸೊ ಬರೀ ಕಂಪ್ಲೀಟ್ ಇನ್ ಹೌಸ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ನಾ ಈ ತರ ಕಾನ್ಸೆಪ್ಟ್ಗಳು. ಆಮೇಲೆ ನೀವು ಇಲ್ಲಿ ನೋಡ್ಕೊಂಡ್ರೆ ಟ್ವೆಂಟಿ ತ್ರೀ ರುಪೀಸ್ದಾಗ ಇಂಥ ಫ್ರಾಕ್ಸ್ ನಿಮ್ಗೆ ಸಿಗ್ದಿದ್ರು ನೀವು ಬರೀ get one buy one offer ಹಾಕಿ ಆರಾಮ್ ಸಂಗಟಿ ಹಂಡ್ರೆಡ್ ರುಪೀಸ್ದಾಗ ನೀವು ಟೂ ಕುರ್ತೀಸ್ಗಳು ಪ್ರೊವೈಡ್ ಮಾಡಿದ್ರು ನಿಮ್ದು ಇದ್ರಾಗ ಪ್ರಾಫಿಟ್ ಆಯ್ತು, ಇನ್ನ ನಿಮ್ ಬಿಸ್ನೆಸ್ ಮಾರ್ಕೆಟಿಂಗ್ ಆಯ್ತು. ಸೊ ಆ ತರ ಬೆನಿಫಿಟ್ಸ್ಗಳೆಲ್ಲ ನಿಮ್ಗೆ ಸಿಗ್ತಾವ ಒಂದ್ ರಿಯಲ್ ಮ್ಯಾನುಫ್ಯಾಕ್ಚರ್ ಬಲ್ಲಿ ಬೆಟ್ ಆಗದರು.
देख उधर से देख, उधर से ऐसे ये बांधे हुए।
ಅದೇ ಅಲ್ಲ, ಇನ್ನ ನ್ಯೂ ಬಾರ್ನ್ ಬೇಬಿದಾಗ ನಿಮ್ಗೆ ತ್ರೀ ಪೀಸ್ ಕಲೆಕ್ಷನ್ಸ್ಗಳು ಬೇಕಂದ್ರು ಇಲ್ಲಿ ನೀವು ನೋಡ್ಕೊಂಡು ಕಂಪ್ಲೀಟ್ ಲಂಗೋಟಿ ಸಿಸ್ಟಮ್ ದಾಗ ನಿಮ್ಗೆ ಇಲ್ಲಿ ಆರ್ಟಿಕಲ್ಸ್ಗಳು ಅವೈಲೇಬಲ್ ಇತ್ತು. ಸೊ ಈ ಆರ್ಟಿಕಲ್ಸ್ಗಳು ನಾವು ನಿಮ್ಗೆ ಬರೀ ಟ್ವೆಂಟಿ ಫೈವ್ ರುಪೀಸ್ ದಾಗ ಪ್ರೊವೈಡ್ ಮಾಡ್ಲಕತ್ತೀವಿ. ಸೊ ಬರೀ ಇದ್ರಾಗ ಮ್ಯಾಗ ನೀವು ಆಫರ್ ಕೊಟ್ಟಿ ಇಲ್ಲಂದ್ರು ಆಫರ್ ಇಲ್ಲ ಅಂದ್ರ B buy one get one option ಕೊಟ್ಟಿದ್ರು ಬಿ ಆರಾಮ್ ಸಂಗಟಿದು ಏಯ್ಟಿ ಇಲ್ಲಂದ್ರ ನೈಂಟಿ ರುಪೀಸ್ ದಾಗ ನೀವು ಸೇಲ್ ಮಾಡ್ಸಕ್ತೀವಿ. ಆಮೇಲೆ ಇನ್ನ ಸ್ವಲ್ಪ ಪ್ರೀಮಿಯಂ ಸೆಗ್ಮೆಂಟ್ ಅಂದ್ರು ಸ್ವಲ್ಪ ಬಜೆಟ್ ಇಂಪ್ರೂವ್ ಮಾಡ್ಕೊಂಡ್ರು ಸೊ ಈ ತರ ಫ್ರಾಕ್ಗಳು ನಿಮ್ಗೆ ಬರೀ ತರ್ಟಿ ಫೈವ್ ರುಪೀಸ್ ಬಲ್ಲಿಂದ ಸ್ಟಾರ್ಟ್ ಆಗ್ಲಕತ್ತ.
अरे वो नहीं, सास तो होती है ना वैसे।
ಆಮೇಲೆ ನೀವು ಇಲ್ಲಿ ನೋಡ್ಕೊಂಡ್ರೆ ಇದ್ರಾಗ ವರ್ಕ್ ಆಯ್ತು, ಇನ್ನ ಡಿಸೈನರ್ ಲೇಸರ್ ಫಿನಿಶಿಂಗ್ ಕಟ್ ಆಯ್ತು, ಇಂಥ ಫ್ರಾಕ್ ಪ್ಯಾಟರ್ನ್ ಆರ್ಟಿಕಲ್ಸ್ಗಳಾಯ್ತು. ಆಮೇಲೆ ಇದು ತರ್ಟಿ ಫೈವ್ ರುಪೀಸ್ ಆಗ ನಾವು ನಿಮ್ಗೆ ಪ್ರೊವೈಡ್ ಮಾಡ್ಲಕತ್ತೀವಿ. ಸೊ ಇದು ನೀವು buy one get one offer ಕೊಟ್ಟಿರೋದು ಆರಾಮ್ ಸಂಗಟಿ ನೀವು ಇದು ಒನ್ ಟ್ವೆಂಟಿ ರುಪೀಸ್ ದಾಗ ಎರಡ್ ಪೀಸ್ಗಳು ಸೇಲ್ ಮಾಡ್ಸಕ್ತೀವಿ. ಸೊ ಇಂಥ ಆಫರ್ಗಳು ನಿಮ್ ಬಿಸ್ನೆಸ್ ಆಗ ಹಿಡ್ಕೊನಿ ಅಂತ ಕಸ್ಟಮರ್ಗೆ ಅಟ್ರಾಕ್ಟ್ ಮಾಡ್ಕೊನಿ. ಸೊ ಈ ತರ ಆರ್ಟಿಕಲ್ಸ್ಗಳು ಸೇಲ್ ಮಾಡಿದ್ರು ನೀವು ಆರಾಮ್ ಸಂಗಟಿ ಮಕ್ಕಳ ಬಟ್ಟಿ ಬಿಸ್ನೆಸ್ ದಾಗ ಸಕ್ಸಸ್ ಹಾಕ್ಸಕ್ತೀವಿ. ಆಮೇಲೆ ಇನ್ನ ಸ್ವಲ್ಪ ಬಜೆಟ್ ಇಂಪ್ರೂವ್ ಮಾಡ್ಕೊಂಡ್ರು ಸೊ ಈ ಫ್ರಾಕ್ ನೀವು ನೋಡ್ಲಕತ್ತಿರಲ್ಲ, ಸ್ವಲ್ಪ ಕಂಪ್ಲೀಟ್ ಬನಾರಸಿ ಟಚ್ ಅಪ್ ದಾಗ, ಆಮೇಲೆ ನೀವು ನೋಡ್ಕೊಂಡ್ರೆ ನೆಟ್ ಫ್ಯಾಬ್ರಿಕ್ ದಾಗ.
गिरी कहाँ
ಸೊ ಈ ಕಾನ್ಸೆಪ್ಟ್ ನಾವು ನಿಮ್ಗೆ ಪ್ರೊವೈಡ್ ಮಾಡ್ಲಕತ್ತೀವಿ ಫಾರ್ಟಿ ಫೈವ್ ರುಪೀಸ್ ದಾಗ. ಎಷ್ಟು? ಫಾರ್ಟಿ ಫೈವ್ ರುಪೀಸ್ ದಾಗ. ಸೊ ಈ ಫಾರ್ಟಿ ಫೈವ್ ರುಪೀಸ್ ಫ್ರಾಕ್ ನೀವು ಪರ್ಚೇಸ್ ಮಾಡ್ಕೊನಿ. ಇಂಥದ್ದು ಇನ್ನೊಂದು ಫ್ರಾಕ್ ನೀವು ಆಫರ್ ದಾಗ ಪ್ರೊವೈಡ್ ಮಾಡಿದ್ರು ಸೊ ಆರಾಮ್ ಸಂಗಟಿ ಒನ್ ಫಿಫ್ಟಿ ರುಪೀಸ್ ದಾಗ ಟೂ ಸೇಲ್ ಮಾಡ್ಕೊಂಡ್ ಸಿಗ್ತೀವಿ.
कौन सी सीढ़ी में? बाहर, केसरिया के बाहर।
ಸೊ ಇಂಥ ಬೆನಿಫಿಟ್ಸ್ಗಳು ಎಲ್ಲೋ ನಿಮ್ಗೆ ಸಿಗ್ತಾವ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಬಲ್ಲಿಂದ ಬೆಟ್ ಹಾಕಿದ್ರು. ಆಮೇಲೆ ಇನ್ನ ಪ್ಯೂರ್ ಕಾಟನ್, ಇನ್ನ ಪ್ರೀಮಿಯಂ ಸೆಗ್ಮೆಂಟ್ ಆರ್ಟಿಕಲ್ಸ್ಗಳು ಬೇಕಂದ್ರು ಸೊ ಇಲ್ಲಿ ನೋಡ್ಕೋರು. ಸೊ ಈ ತರ ಪ್ರೀಮಿಯಂ ಆರ್ಟಿಕಲ್ಸ್ಗಳು ನಿಮ್ಗೆ ಸಿಗ್ತಾವ ಪ್ಯೂರ್ ಕಾಟನ್ ದಾಗ. ಆಮೇಲೆ ಇಲ್ಲಿ ನೋಡ್ಕೊಂಡ್ರೆ ನಿಮ್ಗೆ ಇಂಥ ಶಾರ್ಟ್ಗಳು ಬಿ ಸಿಗ್ತಾವ ಪರ್ಫೆಕ್ಟ್ ಕಲರ್ ಮ್ಯಾಚಿಂಗ್ ದಾಗ. ಸೊ ನ್ಯೂ ಬಾರ್ನ್ ಬೇಬಿ ಅಂದ್ರೆ ಜೀರೋ ಬಲ್ಲಿಂದ ಅಪ್ ಟು ಸೆವೆಂಟೀನ್ ಇಯರ್ಸ್ ತನಕ ಮಕ್ಕಳ ಬಟ್ಟಿ ಬೇಕಂದ್ರು so one and one destination Kesari Textile Company. So ಇಲ್ಲಿ ಬೆಟ್ಟಾಗ್ದರು ನೀವು ಡೈರೆಕ್ಟ್ ಇಂಥ ಪ್ಯೂರ್ ಕ್ವಾಲಿಟಿ ಬಟ್ಟಿಗಳು ಬರೀ ಕಡಿಮೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಆಗ ನಿಮ್ಗೆ ಆರ್ಟಿಕಲ್ಸ್ಗಳು ಅವೈಲೇಬಲ್ ಆಯ್ತು. ಆಮೇಲೆ ಇದ್ರಾಗ ನೀವು ಕಲರ್ ಆಪ್ಷನ್ಸ್ ನೋಡ್ಕೊಂಡ್ರು ಸೊ ಲೈಟ್ ಕಲರ್ ಆಪ್ಷನ್ಸ್ ಎಲ್ಲೋಸ್ ನಿಮ್ಗೆ ಅವೈಲೇಬಲ್ ಆಯ್ತು. ಸೊ ಬರೀ ಏದ್ ಇದ್ರು ಬಿ ನೀವು ಸೆಟ್ ವೈಸ್ ಪರ್ಚೇಸ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಸಿಂಗಲ್ ಪೀಸಸ್ ದಾಗ ಡೀಲ್ ಮಾಡಲ್ಲ. ಯಾಕಂದ್ರೆ ಇಷ್ಟು ಕಡಿಮೆ ಪ್ರೈಸ್ ಆಗ ಪ್ರೊವೈಡ್ ಮಾಡ್ಮ್ಯಾಕ ಸಿಂಗಲ್ ಪೀಸ್ ಅಂದ್ರು ಎಲ್ಲಿಂದ ಸಿಗ್ತಾವನ್ರಿ? ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಯೂನಿಟ್ ಬಲ್ಲಿಂದ ನಿಮ್ಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಆಗ ಸಿಗ್ಲತ್ತ. ಆಮೇಲೆ ಇನ್ನ ತುಂಬಾ ವೆರೈಟೀಸ್ ಬೇಕಂದ್ರು ಸೊ ಈ ಕೌಂಟರ್ ಮ್ಯಾಗ್ ಬಿ ನೀವು ನೋಡ್ಕೊಂಡ್ರು ಸೊ ಈ ತರ ಕಾನ್ಸೆಪ್ಟ್ ಆರ್ಟಿಕಲ್ಸ್ಗಳು ಎಲ್ಲೋ ನಿಮ್ಗೆ ಅವೈಲೇಬಲ್ ಆಯ್ತು. ಸೊ ವ್ಯಾಪಾರ ಮಾಡಿದಾಯ್ತು, ಇನ್ನ ನಿಮ್ಗೆ ಮಾರ್ಕೆಟಿಂಗ್ ಸ್ಟ್ರಾಟಜೀಸ್ ಬೇಕಂದ್ರು ಸೊ ಇವತ್ತೇ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನ ನೀವು ಈ ವಿಡಿಯೋ ಎಲ್ಲಿಂದ ನೋಡ್ಲಕತ್ರ ನಂಗೆ ಕಮೆಂಟ್ ಮಾಡಿದ್ರು ಆ ಏರಿಯಾ ರಿಲೇಟೆಡ್ ಕಾನ್ಸೆಪ್ಟ್ಗಳು ಬಿ ನಾ ತೋರಿಸಿ ನಿಮ್ಗೆ ವಿಡಿಯೋ ಶೂಟ್ ಮಾಡಿ ಅಲ್ಲಿ ಪ್ರೊವೈಡ್ ಮಾಡ್ತೀನಿ. ಕಮೆಂಟ್ ನೀವು ಡೆಫಿನೆಟ್ಲಿ ಮಾಡ್ರಿ, ಏ ಲೊಕೇಶನ್ ಬಲ್ಲಿಂದ ನೀವು ನೋಡ್ಲಕತ್ರಿ, ಇಲ್ಲಾಂದ್ರೆ ಏ ಅಂಗಡಿ ಬಲ್ಲಿಂದ ನೀವು ನೋಡ್ಲಕತ್ತಿರು. ಸೊ ಇಲ್ಲ ನಿಮ್ಗೆ ಟೆಕ್ಸ್ಟೈಲ್ ರಿಲೇಟೆಡ್ ಈ ತರ ಇನ್ಫಾರ್ಮೇಶನ್ಸ್ ಬೇಕು, ಇನ್ನ ತುಂಬಾ ಲೇಟೆಸ್ಟ್ ಟ್ರೆಂಡಿಂಗ್ ಆರ್ಟಿಕಲ್ಸ್ಗಳು ಬೇಕಂದ್ರೆ ಇವತ್ತೇ ಈ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೋರಿ, ನಾ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ನೀವು ಎಲ್ಲಿಂದ ಈ ವಿಡಿಯೋ ನೋಡ್ಕ. ಸೊ ನೆಕ್ಸ್ಟ್ ವಿಡಿಯೋದಾಗ ಇನ್ನೊಂದು ಚಲೋ ಕಾನ್ಸೆಪ್ಟ್ ಬಲ್ಲಿ ಭೇಟಿ ಆಗ್ತೀನಿ. ಅಲ್ಲಿಂದ ಬಾಯ್, ನಮಸ್ಕಾರ.
हिंदी।
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।